ಎಲ್ರಿಗೂ ನಮಸ್ಕಾರ. Gelathi ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಬನ್ನಿ ಸ್ನೇಹಿತರೆ, ನವರಾತ್ರಿಯ ಮೂರನೇ ದಿನದ ದೇವಿ ಯಾರು, ಯಾವ ದೇವಿಯನ್ನ ಈ ದಿನ ಆರಾಧನೆ ಮಾಡಬೇಕು, ಮತ್ತು ಯಾವ ನೈವೇದ್ಯ, ಬಣ್ಣ, ಪೂಜಾ ವಿಧಾನ, ಮಂತ್ರಗಳು ಎಲ್ಲದರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನ ವಿವರವಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಕೊನೆ ತನಕ ನೋಡಿ. ನವರಾತ್ರಿಯ ಮೂರನೇ ದಿನ ಪಾರ್ವತಿ ದೇವಿಯ ವಿವಾಹಿತ ರೂಪವಾದ ಚಂದ್ರಘಂಟಾ ದೇವಿಯನ್ನ ಆರಾಧನೆ ಮಾಡಲಾಗುತ್ತೆ. ಈ ತಾಯಿ ತನ್ನ ಭಕ್ತರಿಗೆ ಅದೃಷ್ಟದ ವರವನ್ನ ನೀಡುವಂಥವ್ರು. ನವರಾತ್ರಿಯ ಮೂರನೇ ದಿನದ ಬಣ್ಣ ರಾಯಲ್ ಬ್ಲೂ, ನೀಲಿ ಬಣ್ಣ. ನೈವೇದ್ಯಕ್ಕೆ ಸಬ್ಬಕ್ಕಿ ಪಾಯಸ ಅಥವಾ ಮೊಸರನ್ನ ಅಥವಾ ಬೆಲ್ಲದನ್ನ ತಂಬಿಟ್ಟು ಇದರಲ್ಲಿ ಯಾವುದನ್ನಾದರೂ ಮಾಡಬಹುದು. ಇನ್ನು ಈ ದೇವಿಗೆ ಇಷ್ಟವಾದ ಹೂವು ಚೆಂಡು ಹೂವು ಮತ್ತು ಮಲ್ಲಿಗೆ ಹೂವು. ಇದನ್ನ ನಾಳಿನ ಪೂಜೆಗೆ ಉಪಯೋಗಿಸಬಹುದು. ಈ ದೇವಿಯನ್ನ ಶ್ರದ್ಧಾ ಭಕ್ತಿಯಿಂದ ಸರಿಯಾದ ವಿಧಾನದಲ್ಲಿ ಪೂಜಿಸಿದ್ರೆ ಜೀವನದ ಎಲ್ಲ ದುಃಖಗಳನ್ನು ತೊಡೆದು ಹಾಕ್ತಾರೆ. ಭಕ್ತನ ಪ್ರತಿಯೊಂದು ಆಸೆ ಕೂಡ ಈಡೇರುತ್ತೆ. ದೇವಿ ಚಂದ್ರಘಂಟಾ ರೂಪ ಚಿನ್ನದಂತೆ ಪ್ರಕಾಶಮಾನವಾಗಿ ಹೊಳೆಯುತ್ತೆ. ದೇವಿಯ ರೂಪವನ್ನ ವಿವರಿಸೋದಾದ್ರೆ ತಾಯಿಗೆ 3 ಕಣ್ಣುಗಳು ಮತ್ತು 10 ಕೈಗಳಿದೆ. ಸಿಂಹದ ಮೇಲೆ ಸವಾರಿ ಮಾಡುವ ಈ ದೇವಿ ಗದೆ, ಬಾಣ, ಬಿಲ್ಲು, ತ್ರಿಶೂಲ, ಖಡ್ಗ, ಕಮಲ, ಚಕ್ರ ಇತ್ಯಾದಿಗಳನ್ನು ತನ್ನ ಕೈಯಲ್ಲಿ ಹಿಡಿದಿರ್ತಾರೆ. ಚಂದ್ರಘಂಟಾ ದೇವಿ ಯುದ್ಧದ ಭಂಗಿಯಲ್ಲಿ ಇರ್ತಾರೆ. ರತ್ನಗಳಿಂದ ಕೂಡಿದ ಕಿರೀಟವು ತಾಯಿಯ ತಲೆ ಮೇಲೆ ಇದೆ. ಇವರ ಹಣೆ ಮೇಲೆ ಅರ್ಧ ಚಂದ್ರನನ್ನ ಗಂಟೆಯಂತೆ ಅಲಂಕರಿಸಲಾಗಿದೆ. ಇದು ಧೈರ್ಯವನ್ನ ನೀಡುತ್ತೆ. ಈ ಪೂಜೆಯು ಭಕ್ತರ ಜೀವನದಿಂದ ಭಯ ಮತ್ತು ನಕಾರಾತ್ಮಕತೆಯನ್ನು ತೆಗೆದುಹಾಕುತ್ತೆ. ಚಂದ್ರಘಂಟಾ ದೇವಿಯು ಶುಕ್ರಗ್ರಹದ ಅಧಿದೇವತೆ ಆಗಿದ್ದು, ದೇವಿಯ ಆರಾಧನೆಯಿಂದ ಸಂಪತ್ತು ಸಮೃದ್ಧಿ ದೊರೆಯುತ್ತೆ. ಅಲ್ಲದೆ ಮನೆಯಲ್ಲಿ ಯಾವತ್ತಿಗೂ ಕೂಡ ಆಹಾರದ ಕೊರತೆ ಬರೋದಿಲ್ಲ. ಬನ್ನಿ ಈಗ ಚಂದ್ರಘಂಟಾ ದೇವಿಯ ಕಥೆಯನ್ನ ಚಿಕ್ಕದಾಗಿ ಹೇಳ್ಬಿಡ್ತೀನಿ. ಒಂದು ಕತೆ ಪ್ರಕಾರ ರಾಕ್ಷಸರ ಭಯ ಹೆಚ್ಚಾದಾಗ ದುರ್ಗಾದೇವಿಯು ಚಂದ್ರಘಂಟ ರೂಪವನ್ನ ಪಡೆದುಕೊಂಡ್ರು ಅಂತ ಹೇಳಲಾಗತ್ತೆ. ಮಹಿಷಾಸುರನೆಂಬ ರಾಕ್ಷಸನು ಇಂದ್ರದೇವನ ಸಿಂಹಾಸನವನ್ನು ಪಡೆಯಲು ಬಯಸಿದಾಗ ದೇವತೆಗಳಿಗೆ ಕೋಪ ಬರುತ್ತೆ. ಕೋಪದ ಕಾರಣ ಮೂವರ ಬಾಯಿಯಿಂದ ಹೊರಹೊಮ್ಮಿದ ಶಕ್ತಿಯು ಚಂದ್ರಘಂಟಾದೇವಿ ಅಂತ ಹೇಳಲಾಗುತ್ತೆ. ಇನ್ನೊಂದು ಕತೆ ಪ್ರಕಾರ ವಿವಾಹಿತ ರೂಪದಲ್ಲಿ ಇರುವ ದುರ್ಗಾದೇವಿಯನ್ನ ಚಂದ್ರಘಂಟಾ ರೂಪದಲ್ಲಿ ಪೂಜೆ ಮಾಡಲಾಗತ್ತೆ. ಪಾರ್ವತಿ ದೇವಿಯು ತಪಸ್ಸನ್ನ ಮಾಡಿ ಶಿವನನ್ನ ಮದುವೆ ಆಗ್ತಾರೆ. ತನ್ನ ಗಣಗಳೊಂದಿಗೆ ಅತಿ ಭಯಂಕರವಾಗಿ ಕಾಣುತ್ತಿದ್ದ ಶಿವನನ್ನ ನೋಡಿ ಪಾರ್ವತಿ ದೇವಿ ಮೂರ್ಛೆ ಹೋಗ್ತಾರೆ. ನಂತರ ಪಾರ್ವತಿಯು ಚಂದ್ರಘಂಟಾ ರೂಪದಲ್ಲಿ ಶಿವನ ಮುಂದೆ ಪ್ರತ್ಯಕ್ಷಳಾಗಿ ಶಿವನನ್ನು ರಾಜಕುಮಾರನ ರೂಪವನ್ನು ತಾಳಬೇಕಾಗಿ ಮನವಿ ಮಾಡ್ತಾರೆ. ಹೀಗೆ ಶಿವನು ವರನ ರೂಪವನ್ನು ತಾಳಿದ ನಂತರ ಶಿವ ಪಾರ್ವತಿಯ ಮದುವೆ ನೆರವೇರುತ್ತೆ. ಇನ್ನು ಈ ದೇವಿಯ ಮಂತ್ರ ಕೂಡ ತುಂಬಾನೇ ಸುಲಭವಾಗಿದೆ. ಮೊದಲನೇ ಮಂತ್ರ ಓಂ ದೇವಿ ಚಂದ್ರಘಂಟಾಯೈ ನಮಃ. ಈ ಮಂತ್ರನ 108 ಸಲ ಹೇಳಬೇಕು. ಇನ್ನು ಎರಡನೇ ಮಂತ್ರ ಪಿಂಡಜ ಪ್ರವರಾರೂಢ ಚಂಡಕೋಪಾಸ್ತ್ರ ಕೈರ್ಯುತ ಪ್ರಸಾದಂ ತನುತೆ ಮಹ್ಯಂ ಚಂದ್ರಘಂಟೇತಿ ವಿಶ್ರುತ. ಈ ಮಂತ್ರನ 12 ಸಲ ಹೇಳಿ. ನೀವು ಬೇರೆ ಬೇರೆ ಮಂತ್ರ ಸ್ತೋತ್ರಗಳನ್ನು ಹೇಳ್ತಾ ಇದ್ದೀರಾ ಅಂದರೆ ಅದ್ರ ಜೊತೆಗೆ ಈ ಚಂದ್ರಘಂಟಾದೇವಿ ಮಂತ್ರನ 12 ಸಲ ಹೇಳಿದ್ರೆ ಸಾಕು. ನೀವು ಬೇರೆ ಯಾವುದನ್ನು ಹೇಳ್ತಾ ಇಲ್ಲ ಅಂದಾಗ ಈ ಮಂತ್ರಗಳನ್ನು 108 ಸಲ ಹೇಳಿ. ಕೊನೆಯಲ್ಲಿ ಯಾ ದೇವಿ ಸರ್ವಭೂತೇಷು ಮಾ ಚಂದ್ರಘಂಟಾರೂಪೇಣ ಸಂಸ್ಥಿತ ನಮಸ್ತಸ್ಯೈ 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 ನಮೋ ನಮಃ. ಸ್ನೇಹಿತರೆ, ನವರಾತ್ರಿಯ ಮೂರನೇ ದಿನ ಚಂದ್ರಘಂಟಾ ದೇವಿಯ ಆರಾಧನೆ. ಪಾರ್ವತಿ ದೇವಿಯ ವಿವಾಹಿತ ರೂಪವನ್ನು ನಾವು ಈ ದಿನ ಆರಾಧನೆ ಮಾಡ್ತಾ ಇದ್ದೀವಿ. ಈ ದೇವಿಗೆ ಚೆಂಡು ಹೂವು ಮತ್ತು ಮಲ್ಲಿಗೆ ಹೂವನ್ನು ಅರ್ಪಿಸಬೇಕು. ನಾಳೆಯ ಬಣ್ಣ ರಾಯಲ್ ಬ್ಲೂ. ಇನ್ನು ನೈವೇದ್ಯಕ್ಕೆ ಸಬ್ಬಕ್ಕಿ ಪಾಯಸ, ತಂಬಿಟ್ಟು, ಮೊಸರನ್ನ ಅಥವಾ ಬೆಲ್ಲದನ್ನ ಅಂದರೆ ಸಿಹಿ ಪೊಂಗಲ್, ಇದರಲ್ಲಿ ಯಾವುದನ್ನು ಬೇಕಾದರೂ ಮಾಡಿ ನೈವೇದ್ಯಕ್ಕೆ ಇಡಬಹುದು. ತುಂಬಾ ಸರಳವಾದಂಥ ಪೂಜಾ ವಿಧಾನ, ಸರಳವಾದಂಥ ಮಂತ್ರಗಳು, ಸರಳವಾದಂಥ ನೈವೇದ್ಯ. ಆದರೆ ಶ್ರದ್ಧಾ ಭಕ್ತಿಯಿಂದ ಈ ದೇವಿನ ಆರಾಧನೆ ಮಾಡೋದ್ರಿಂದ ಸಂಪತ್ತು, ಸಮೃದ್ಧಿ, ಮನುಷ್ಯನಲ್ಲಿ ಧೈರ್ಯ ಇವೆಲ್ಲ ಕೂಡ ಹೆಚ್ಚಾಗುವ ಹಾಗೆ ಆ ತಾಯಿ ವರವನ್ನು ಕೊಡ್ತಾರೆ. ಎಲ್ರಿಗೂ ಆ ತಾಯಿಯ ಆಶೀರ್ವಾದ ಸಿಗಲಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಹೋಗ್ಬರ್ಲಾ?